ಕಾಫಿ ತೋಟದಲ್ಲಿದ್ದ ಕಾಡಾನೆ ಜನರನ್ನ ಅಟ್ಟಾಡಿಸಿಕೊಂಡು ಬಂದು ಕೆಫೆಯ ಒಳಗೆ ನುಗ್ಗಿದಂತಹ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಚೀಕಹಳ್ಳಿ ಕೈಮರ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಕಾಫಿ ತೋಟದಿಂದ ರಸ್ತೆ ದಾಟ್ತಾ ಇದ್ದಂತಹ ಕಾಡಾನೆಯನ್ನ ಕಂಡು ವಾಹನ ಸವಾರರು ತಮ್ಮ ವಾಹನ ನಿಲ್ಲಿಸಿದ್ರು. ಕೆಲವರು ತಮ್ಮ ವಾಹನದಿಂದ ಕೆಳಗೆ ಇಳಿದು ಮೊಬೈಲ್ನಲ್ಲಿ ಆನೆ ರಸ್ತೆ ದಾಟುವುದನ್ನು ಚಿತ್ರೀಕರಣ ಮಾಡ್ತಾ ಇದ್ರು. ಈ ವೇಳೆ ಜನರನ್ನ ಗಮನಿಸಿದ ಕಾಡಾನೆ ಅವರನ್ನ ಅಟ್ಟಿಸಿಕೊಂಡು ಬಂದಿದೆ. ಹೀಗಾಗಿ ಓಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ಹಲವರು ಪಕ್ಕದಲ್ಲೇ ಇದ್ದ ಕೆಫೆಯತ್ತ ಓಡಿ ಬಂದಿದ್ದಾರೆ. ಕೆಫೆಯಲ್ಲಿ ಸಾಕಷ್ಟು ಜನರಿದ್ದು ಆನೆ ಬರ್ತಾ ಇದ್ದಂತೆ ದಿಕ್ಕಾಪಾಲಾಗಿ ಓಡಿದ್ದಾರೆ. ಕೆಲವರು ಕೆಫೆಯ ಒಳಗೆ ಓಡಿ ತಪ್ಪಿಸಿಕೊಂಡಿದ್ರೆ, ಇನ್ನು ಕೆಲವರು ಪಕ್ಕದಲ್ಲೇ ಇದ್ದಂತಹ ಕಾಫಿ ತೋಟದಲ್ಲಿ ಎಸ್ಕೇಪ್ ಆಗಿದ್ದಾರೆ. ಗೀಳಿಡುತ್ತಾ ಓಡಿಸಿಕೊಂಡು ಬಂದಿದ್ದಂತಹ ಕಾಡಾನೆ ಸದ್ಯ ಕೆಫೆಯ ಪಕ್ಕದ ಕಾಫಿ ತೋಟದಲ್ಲೇ ಇದ್ದು ಜನರು ಭಯಭೀತರಾಗಿದ್ದಾರೆ. ಕಾಡಾನೆ ಜನರನ್ನ ಅಟ್ಟಾಡಿಸಿಕೊಂಡು ಬರುವ ದೃಶ್ಯ ಮೊಬೈಲ್ ಹಾಗೂ ಕೆಫೆಯಲ್ಲಿದ್ದ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅದೃಷ್ಟವಶಾತ್ ಯಾರು ಕೂಡ ಆನೆಯ ದಾಳಿಗೆ ಒಳಗಾಗದೆ ಪ್ರಾಣ ಉಳಿಸಿಕೊಂಡಿದ್ದಾರೆ.
ಅಲ್ಲಿ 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 ಹೊಡ್ತಾ.
ಮರಿ ಕಣ್ರಿ.
ಅಮ್ಮ.
ನೀವು ಮಾಡೋ ಕೆಲಸ ಹಂಗೆ ಮಾಡೋದು, ನೀವು ಮಾಡೋ ಕೆಲಸ.
ಸುಮ್ಮನೆ ಇತ್ತು.